ಬ್ರೋ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹ್ಞೂ ಬ್ರೋ, ನೋಡ್ತೀನಿ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ನನ್ನ ಫೇವ್ರೇಟ್ ಬಂದು ತ್ರಿವಿಕ್ರಮ್ ಬ್ರೋ.
ತ್ರಿವಿಕ್ರಮ್ ಯಾಕೆ ಅಂತ?
ಅವರು ಫಿಟ್ನೆಸ್ ಅಲ್ಲಿ ಮಸ್ತಾಗಿದ್ದಾರೆ, ಇಷ್ಟ ಅವ್ರು ನನಗೆ.
ಓಕೆ, ಅಂದ್ರೆ ಅವರು ಭವ್ಯ ಜೊತೆಗಿರ್ತಾರೆ, ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಮಾತಾಡ್ತಾರೆ, ಆಡ್ತಾರೆ. ಅವೆಲ್ಲ ಏನ್ ಬ್ರೋ, ಇರ್ತಾರೆ ಎಲ್ಲಾರು.
ಅಂದ್ರೆ
ಅವೆಲ್ಲ ಏನಿಲ್ಲ, ಇರ್ಬೋದು ಆರಾಮಾಗಿ.
ಅಂದ್ರೆ ಅದು ಜಸ್ಟ್ ಕ್ಯಾಮ್ರಾಗ ಮಾತ್ರ ಆತರ ಇರ್ತಾರೆ ಅಂತೀರಾ ಅಥವಾ ರಿಯಲ್ ಫ್ರೆಂಡ್ಶಿಪ್ ಅಂತೀರಾ?
ಅದು ಕ್ಯಾಮ್ರಾ ಅನ್ಸ್ಕೊಂತೀನಿ ಬ್ರೋ.
ಕ್ಯಾಮ್ರಾ ಮಾತ್ರ ಅಂತೀರಾ?
ಕ್ಯಾಮ್ರಾ.
ಓಕೆ, ಈಗ ಯಾರು ಧನರಾಜು ಮತ್ತೆ ಆ, ಹನುಮಂತ ಇದ್ರ, ಅವ್ರ ಫ್ರೆಂಡ್ಶಿಪ್ ಬಗ್ಗೆ ಏನ್ ಹೇಳ್ತೀರಾ?
ಅವ್ರದ್ದು ರಿಯಲ್ ಫ್ರೆಂಡ್ಶಿಪ್ ಬ್ರೋ ಅವ್ರದ್ದು.
ರಿಯಲ್ ಫ್ರೆಂಡ್ಶಿಪ್ ಅಂತೀರಾ?
ರಿಯಲ್ ಫ್ರೆಂಡ್ಶಿಪ್ ಅವ್ರದ್ದು.
ಓಕೆ, ಈ ವಾರ ಯಾರು ಹೋಗ್ಬೋದು ಅಂತೀರಾ?
ಚೈತ್ರ ಹೋಗ್ಬೋದು ಬ್ರೋ, ಇಲ್ಲಾಂದ್ರೆ.
ಚೈತ್ರ ಹೋಗ್ಬೋದಾ? Okay, Bigg Boss Bigg Boss ಮನೆಯಲ್ಲಿ ಊಸರವಳ್ಳಿ ಅಂದ್ರೆ ಯಾರು?
ಅವರು ಅದು ಗೊತ್ತಿಲ್ಲ ಬ್ರೋ ಯಾರಂತ.
ಗೊತ್ತಿಲ್ಲ ಅಂತನಾ? ಓಕೆ, ಮಂಜಾನ ಬಗ್ಗೆ ಏನ್ ಹೇಳ್ತೀರಾ?
ಅವ್ರೇನಿಲ್ಲ, ಅವ್ರು ಗೆದ್ದಿಲ್ಲ ಅಂದ್ರೂ ಪರವಾಗಿಲ್ಲ, ಈಚೆ ಮಸ್ತಾಗಿರ್ತಾರೆ. ಆಡ್ತಾರೆ.
ಗತ್ತಾಗಿ ಆಡ್ತಾರೆ ಅಂತಾರೆ ಅದು ಹೇಗೆ?
ಇಲ್ಲ ಬ್ರೋ, ಆಡಲ್ಲ. ಇವಾಗ ಬಂದಿದಾರಲ್ಲ ಯಾರೋ ಹೊಸ ಪ್ಲೇಯರ್.
ಆ, ರಜತ್ ಅವರು. ಹೌದು, ರಜತ್ರ ಬಗ್ಗೆ ಏನ್ ಹೇಳ್ತೀರಾ?
ಹಾ, ಅವರೇ. ಅವ್ರೇನಿಲ್ಲ ಬ್ರೋ, ಅವ್ರು ಮಸ್ತು ಮಸ್ತಾಗಿ ಆಡ್ತಾರ ಅವರು.
ಗೇಮ್ ಎಲ್ಲ
ಬಂದ್ರು ಅವರು ಬರ್ಬೋದು, ಹೇಳಕ್ ಆಗಲ್ಲ ಆಪೋಸಿಟ್ಗೆ.
ಅವರು ಕೂಡ ಟಾಪ್ ಫೈವ್ ಬರ್ಬೋದು ಅಂತೀರಾ?
ಬರ್ಬೋದು ಬ್ರೋ ಅವರು ಪಕ್ಕಾ.
Thank you bro.
Thank you.
Bro, Kannada Bigg Boss ನೋಡ್ತೀರಾ?
ಹಾ, ನೋಡಿದಿರಿ ಬ್ರೋ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಹನುಮಂತ.
ಯಾಕೆ ಫೇವ್ರೇಟ್ ಅಂತ?
ಯಾಕಂದ್ರೆ ಅವ್ನು ಹಳ್ಳಿಯಿಂದ ಬಂದವನೆ, ತುಂಬಾ ಕಷ್ಟ ಬೀಳ್ತವನೆ, ಅದಕ್ಕೆ ಅವ್ನ್ ಅಂದ್ರೆ ಫೇವ್ರೇಟ್.
ಓಕೆ, ಬಿಗ್ ಬಾಸ್ ಅಲ್ಲಿ ಯಾರು ಚೆನ್ನಾಗಿ ಆಡ್ತಾ ಇಲ್ಲ ಅಂತೀರಾ?
ಚೆನ್ನಾಗ್ ಆಡ್ತಿಲ್ಲ ಅಂದ್ರೆ ಐಶ್ವರ್ಯ.
ಯಾಕೆ
ಯಾಕಂದ್ರೆ ಅವಳು
ಹೇಳಿ ಬ್ರೋ.
ಇಲ್ಲ ಬ್ರೋ, ಅವಳಂದ್ರೆ ಅವಳು ಸ್ವಲ್ಪ ನರ್ವಸ್ ಆಗಿ ಕಾಣಿಸ್ತಾಳೆ ಅಲ್ಲಿ ಇಲ್ಲಿ, ಅದಕ್ಕೆ ಬ್ರೋ.
ಹ್ಮ್ ಅದಕ್ಕೆನಾ?
ಹಾ ಬ್ರೋ.
ಓಕೆ, ಬಕೆಟ್ ಹಿಡಿಯೋದು ಯಾರು ಅಂತೀರಾ ಈ ಸೀಸನ್ ಅಲ್ಲಿ?
ಏ ಇಲ್ಲ ಬ್ರೋ,
ಯಾರಿರ್ಬೋದು?
ತ್ರಿವಿಕ್ರಮ್ ಜೊತೆ ಓಡಾಡ್ತಿರ್ತಾಳಲ್ಲ ಬ್ರೋ, ಭವ್ಯ ಭವ್ಯ ಅವಳೆ.
ಭವ್ಯ. ಭವ್ಯ ಬಕೆಟ್ ಅಂತೀರಾ?
ಹಾ.
ಓಕೆ, ಟಾಪ್ ಟು ಅಲ್ಲಿ ಯಾರೆಲ್ಲ ಬರ್ಬೋದು?
ಟಾಪ್ ಟೋಲ್ ಅಂದ್ರೆ ಹನುಮಂತ ಬರ್ಬೋದು,
ಓಕೆ
ಇಲ್ಲ ತ್ರಿವಿಕ್ರಮ್ ಬರ್ಬೇಕು ಬ್ರೋ.
ಬಾಬಾ ಜೈ ಬಿಗ್ ಬಾಸ್ ಓಕೆ, ಈ ಸೀಸನ್ ಅಲ್ಲಿ ಉಸಿರುವಳ್ಳಿ ಯಾರು ಅಂತೀರಾ?
ಹೊಸೂರಳ್ಳಿ ಚೈತ್ರ ಚೈತ್ರ.
ಚೈತ್ರ. ಹೇಗೆ?
ಯಾಕಂದ್ರೆ ಅವಳು ತುಂಬಾ ನಾಟಕ ಮಾಡ್ಕೊಂಡಿರ್ತಾಳೆ, ಅದಕ್ಕೆ.
ಹಾ, ಅದಕ್ಕೆನಾ? Thank you bro.
ಹಾ bro.
Okay, Kannada Bigg Boss ನೋಡ್ತೀರಾ?
ಬಿಗ್ ಬಾಸ್ ನೋಡೋದೇ ಸುದೀಪ್ಗೋಸ್ಕರ. ಸ್ಯಾಟರ್ಡೆ ಸಂಡೇ ಬಿಟ್ಟು ಬೇರೆ ಎಪಿಸೋಡ್ ನಾವ್ ನೋಡಲ್ಲ ಅಷ್ಟೇ.
ಹೌದು, ಆ, ಸುದೀಪ್ ಅವರು, ಒಂದ್ ನಿಮಿಷ ಒಂದ್ ನಿಮಿಷ.
ಏ ಇಲ್ಲ, ನೋಡ್ತೀರಿ ನೋಡ್ತೀರಿ.
ಆ, ಸುದೀಪ್ ಅವರು ಪ್ರತಿ ಸೀಸನ್, ಈಗ ಹನ್ನೊಂದನೇ ಸೀಸನ್ ನಡೀತಿದೆ, ಈ ಸೀಸನ್ ಅಲ್ಲಿ ಮಾತ್ರ ಜಾಸ್ತಿ ಎಲ್ಲರಿಗೂ ಕ್ಲಾಸ್ ತಗೊಳ್ತಿದಾರ ಅಂತೀರಾ ಅಥವಾ ಹೇಗೆ?
ತಗೊಂತಿದ್ದಾರೆ ಅವ್ರದ್ದು ಈ ವರ್ಷ ಲಾಸ್ಟ್ ಅಲ್ಲ, ಅದಕ್ಕೆ ಮಸ್ತ್ ಅವಳಿ ಇಕ್ಕಿದ್ದಾರೆ ಸರ್ ಈ ವರ್ಷ ಲಾಸ್ಟ್.
ಓ, ಅದಕ್ಕೆ ಅವರು ಅಂದ್ರೆ ಈ
ಏ ಆತರ ಏನಿಲ್ಲ, ಎಲ್ಲಾ ಸೀಸನ್ಗೂ ತಗೊಂಡಿದ್ದಾರೆ, ಈ ಸೀಸನ್ ಅಂತ
ಈ ಸೀಸನ್ ಚೆನ್ನಾಗಿಲ್ಲ, ಅದಕ್ಕೆ ಬಕೆಟ್
ಓಕೆ
ಆತರ ಏನಿಲ್ಲ, ಏನಿಲ್ಲ.
ಜಾಸ್ತಿ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಅಲ್ಲ, ಮಂಜ ತ್ರಿವಿಕ್ರಮ್
ಮಂಜಾ ತ್ರಿವಿಕ್ರಮ್. ಯಾಕೆ?
ಸ್ಟ್ರಾಟಜಿ ಚೆನ್ನಾಗ್ ಮಾಡ್ತಾರೆ.
ಚೆನ್ನಾಗ್ ಆಡ್ತಾರೆ, ಒಳ್ಳೆ ಸ್ಟ್ರಾಟಜಿ ಯೂಸ್ ಮಾಡ್ತಾರೆ, ಗ್ರೇ ಏರಿಯಾ ಹುಡುಕ್ತಾರೆ ಮಂಜ ಅವ್ರು ಎಲ್ಲಿ ನೋಡಿದ್ರು.
ಜಗದೀಶ್ ಅವ್ರು ಇರ್ಬೇಕಿತ್ತು ಅಷ್ಟೇ.
ಇನ್ನ ಜಗದೀಶ್ ಅವ್ರು ಇದ್ದಿದ್ರೆ ಇನ್ನ ಚೆನ್ನಾಗಿರ್ತಾ ಇತ್ತು. ಬಟ್ ಜಗದೀಶ್ ಬದ್ಲು ರಜತ್ ಬಂದಿದ್ದಾನಲ್ಲ, ಇನ್ನ ಮಸ್ತ್ ಐತೆ.
ರಜತ್ ಆಡಿದ್ರೆ ಮಸ್ತಾಗ್ ಆಡ್ತಾರೆ.
ಆ ರಜತ್.
ಓಕೆ, ನಿಮ್ ಫೇವ್ರೇಟ್ ರಜತ್ ಅವರಾ?
ರಜತ್ ಆಡ್ಬೇಕು, ಸ್ಟ್ರಾಟಜಿ ಮಾಡಿದ್ರೆ ಇರ್ತಾರೆ ಟಾಪ್ ಫೈವ್ ಅಲ್ಲಿ.
ಓಕೆ, ಹಾಗಾದ್ರೆ ಟಾಪ್ ಟು ಅಲ್ಲಿ ಯಾರೆಲ್ಲ ಬರ್ಬೋದು?
ಆ ತ್ರಿವಿಕ್ರಮ್.
ಹನುಮಂತ ಹನುಮಂತ ರಜತ್.
ಮಜ್ ಮಂಜ ತ್ರಿವಿಕ್ರಮ್.
ಮಂಜ ತ್ರಿವಿಕ್ರಮ್. ನಿಮ್ಗೆ ರಜತ್?
ಹನುಮಂತ.
ಹನುಮಂತ. ಓಕೆ, ಬಿಗ್ ಬಾಸ್ ಮನೆಯಲ್ಲಿ ಉಸಿರುಳೆ ಅಂದ್ರೆ ಯಾರು?
ಊಸ್ರು ಭವ್ಯ.
ಭವ್ಯ.
ಹೇಗೆ ಹೇಗೆ?
ಯಾವ ಟೈಮಲ್ಲಿ ಹೆಂಗಿರ್ತಾಳೋ ಅವಳಿಗೆ ಗೊತ್ತಾಗಲ್ಲ.
ಗೊತ್ತೇ ಆಗಲ್ಲ.
ಓಕೆ, ಹಾಗಾಗಿ ಭವ್ಯ ಅಂತನಾ? ಓಕೆ, ಬಕೆಟ್ ಅಂದ್ರೆ ಯಾರು?
ಬಕೆಟ್ ಅಂದ್ರೆ ಭವ್ಯನೇ, ಐಶ್ವರ್ಯನೂ ಅನ್ಸುತ್ತೆ ಸ್ವಲ್ಪ.
ಐಶ್ವರ್ಯನೇ ಸ್ವಲ್ಪ ಅನ್ಸುತ್ತಾ?
ಹಾ, ಅವ್ರೆಲ್ಲರಿಗೂ
ಯಾರಿಗ್ ಬಕೆಟ್ ಹಿಡಿತಾರ ಅಂತೀರಾ?
ಎಲ್ಲಾರು ಹೊಡಿತಾರೆ.
ಹಿಡಿತಾರೆ Almost all.
ಎಲ್ಲರಿಗೂ ಹಿಡಿತಾರ ಅಂತೀರಾ? Thank you. Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ನಿಮ್ ಫೇವ್ರೇಟ್ ಯಾರು?
ಹನುಮಂತ.
ಹನುಮಂತ ಚೆನ್ನಾಗಿ ಆಡ್ತಿದಾರ ಗೇಮು?
ಹಾ.
ಹಾ, ಓಕೆ, ಹನುಮಂತ ಬಿಟ್ಟು ಬೇರೆ ಯಾರು ಇಷ್ಟ ಆಗ್ತಾರೆ?
ಸ- ಕಿಚ್ಚ ಸುದೀಪ್.
ಕಿಚ್ಚ ಸುದೀಪ. ಕಿಚ್ಚ ಸುದೀಪ್ ಅವ್ರು ಎಲ್ಲರಿಗೂ ಇಷ್ಟ ಆಗ್ತಾರಲ್ವಾ?
ನಮಗೂ ಇಷ್ಟ.
ನಿಮ್ಗೂ ಇಷ್ಟನಾ? ಓಕೆ, ಹಾಗಾದ್ರೆ ಯಾರಿಗೆ ಅವರೇ ಗೆಲ್ಬೇಕಾ ಅಥವಾ ಹೇಗೆ?
ಅವರೇ ಗೆಲ್ಬೇಕು.
ಅವರೇ ಗೆಲ್ಬೇಕಾ? ಹುಡುಗಿರಲ್ಲಿ ಯಾರು ಇಷ್ಟ ಆಗ್ತಾರೆ?
ಚೈತ್ರ.
ಯಾಕೆ?
ಅವ್ರು ಕಾಮಿಡಿ ಮಾತಾಡ್ತಾರೆ ಮತ್ತು ಗೇಮ್ ಚೆನ್ನಾಗಿ ಆಡ್ತಾರೆ, ಫೇಕ್ ಮಾಡೋದು ಜಾಸ್ತಿ.
ಓಕೆ, ಅದಕ್ಕೆನಾ?
ಹಾ,
ಓಕೆ, ಯಾರು ಚೆನ್ನಾಗಿ ಆಡಲ್ಲ ಅಂದ್ರೆ ಯಾರು?
ಚೆನ್ನಾಗಿ.
ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀವಿ.
ಓಕೆ, ನಿಮ್ಮ ಫೇವ್ರೇಟ್ ಯಾರು ಈ ಸೀಸನ್?
ಫೇವ್ರೇಟ್ ಅಂದ್ರೆ ತ್ರಿವಿಕ್ರಮ್ ಒಬ್ರೆ.
ತ್ರಿವಿಕ್ರಮ. ಯಾಕೆ?
ತ್ರಿವಿಕ್ರಮ್ ಚೆನ್ನಾಗ್ ಆಡ್ತಾರೆ, ಎಲ್ಲಾರ್ನು ಮೋಟಿವೇಟ್ ಮಾಡ್ತಾರೆ, ಅವರು ಚೆನ್ನಾಗ್ ಆಡ್ತಾರೆ. ಮತ್ತೆ ಎಲ್ಲಾ ಟಾಸ್ಕ್ ಕೊಟ್ಟಾಗ್ಲೂ ಮಾಡ್ತಾರೆ, ಪರ್ಫಾರ್ಮೆನ್ಸ್ ಅಂದಾಗ್ಲೂ ಕೊಡ್ತಾರೆ. ಅದೇ
ಓಕೆ, ಅವ್ರ ಜೊತೆ ಭವ್ಯ ಇರ್ತಾರಲ್ಲ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಗುಡ್ ಫ್ರೆಂಡ್ಸ್ ಅಂತ ಹೇಳ್ತೀನಿ.
ಗುಡ್ ಫ್ರೆಂಡಾ?
ಹಾ, ಗೊತ್ತಿಲ್ಲ.
ಲವ್ ಏನಿಲ್ಲ ಅಂತೀರಾ? ಓಕೆ, ಬಿಗ್ ಬಾಸ್ ಮನೇಲಿ ಲವ್ ಯಾರು ಯಾರಿಗಿದೆ ಅಂತೀರಾ?
ಗೊತ್ತಿಲ್ಲ.
ಗೊತ್ತಿಲ್ಲ. ಓಕೆ, ಬಿಗ್ ಬಾಸ್ ಮನೆ ಬಕೆಟ್ ಯಾರು?
ಬಕೆಟ್ ಅಂದ್ರೆ ಚೈತ್ರನೇ.
ಹೇಗೆ?
ಅಲ್ಲೊಂದ್ ಮಾತಾಡ್ತಾರೆ, ಇಲ್ಲೊಂದ್ ಮಾತಾಡ್ತಾರೆ, ಎಲ್ಲೋದ್ರು ಬರೀ ಜಗಳ ಮಾಡಕ್ಕಂತಾನೆ ಬರ್ತಾರೆ. ಅದಕ್ಕೆ
ಓಕೆ, ಮಂಜನಾ ಮತ್ತೆ ಗೌತಮಿ ಬಗ್ಗೆ ಏನ್ ಹೇಳ್ತೀರಾ?
ಫ್ರೆಂಡ್ಸ್ ಆಗಿದ್ದಾರೆ, ಟಾಸ್ಕ್ ಚೆನ್ನಾಗ್ ಆಡ್ತಾರೆ. ಒಂದೊಂದ್ಸಲ ಫೇಕ್ ಅನ್ಸಿದ್ರು ಅವ್ರು ಅವ್ರ ಹಾಗ ಅವ್ರಿದ್ದಾರೆ.
ಓಕೆ, ಬಿಗ್ ಬಾಸ್ ಮನೆಯಲ್ಲಿ ಬೇಕಂದ್ರೆ ಯಾರು?
ಫೇಕ್ ಅಂದ್ರೆ Chaitra.
Chaitra. Okay, Kannada Bigg Boss ನೋಡ್ತೀರಾ?
ಹಾ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ತ್ರಿವಿಕ್ರಮು ಮತ್ತೆ ಶೋಭಾ.
ಓಕೆ, ಶೋಭಾ ಹೋಗ್ಬಿಟ್ರಲ್ಲ,
ಆ ಫಸ್ಟ್ ಚೆನ್ನಾಗಿ ಆಡ್ತಾ ಇದ್ರು.
ಮಾಡ್ತಾ ಇದ್ರಾ?
ಹಾ.
ಓಕೆ, ತ್ರಿವಿಕ್ರಮ್ ಬಿಟ್ರೆ ಆ, ತ್ರಿವಿಕ್ರಮ್ ಜೊತೆ ಭವ್ಯ ಇರ್ತಾರಲ್ಲ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವ್ರ ಬಗ್ಗೆ, ಅವರು ಚೆನ್ನಾಗೇ ಆಡ್ತಾರೆ. ಆದ್ರೆ ತ್ರಿವಿಕ್ರಮ್ ವಿನ್ ಆದ್ರೆ ಚೆನ್ನಾಗಿರುತ್ತೆ.
ಅವರೇ ವಿನ್ ಆಗ್ಬೇಕಾ?
ಹಾ.
Thank you.
Thanks.
Kannada Bigg Boss ನೋಡ್ತೀರಾ?
ಹಾ, ನೋಡಿ.
ಓಕೆ, ನಿಮ್ ಫೇವ್ರೇಟ್ ಯಾರು?
ಹನುಮಂತ.
ಯಾಕೆ?
ಅವ್ರು ಯಾಕಂದ್ರೆ ಚೆನ್ನಾಗ್ ಆಡ್ತಾರೆ, ಅಂದ್ರೆ ಎಲ್ಲಾರ ಹತ್ರ ಜೋಕ್ ಮಾಡ್ಕೊಂಡು ಚೆನ್ನಾಗ್ ಆಡ್ತಾರೆ, ಎಲ್ಲಾರು ನಗ್ಸ್ಕೊಂಡು ಜೋಕ್ ಮಾಡ್ಕೊಂಡು.
ಓಕೆ.
ಅಂದ್ರೆ ಯಾರ ಜೊತೆನೂ ಜಾಸ್ತಿ ಜಗಳ ಮಾಡಲ್ಲ, ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಸೊ ಅವ್ರು ಅಂದ್ರೆ ನಂಗೆ ಇಷ್ಟ.
ಓಕೆ, ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ ಆಗಲ್ಲ ಈ ಸೀಸನ್ ಅಲ್ಲಿ?
ಚೈತ್ರ ಅವರು.
ಯಾಕೆ ಅಂತ?
ಅವ್ರು ಯಾಕಂದ್ರೆ ಬೇರೆ ಅವ್ರು ಅಲ್ಲಿ ಬೇರೆ ತರ ಹೇಳೋದು, ಇಲ್ಲಿ ಬೇರೆ ತರ ಇರೋದು ಇಷ್ಟ ಆಗಲ್ಲ. ಸೊ ಅದಕ್ಕೆ ಅವ್ರಂದ್ರೆ ಇಷ್ಟ ನನಗೆ.
ಓ, ಅದಕ್ಕೆ ಇಷ್ಟ ಆಗಲ್ವಾ? ಓಕೆ, ಟಾಪ್ ಟು ಅಲ್ಲಿ ಯಾರೆಲ್ಲ ಬರ್ಬೋದು?
ಆ Hanumantha top two, first top two ಅಲ್ಲ ಅಂದ್ರೆ ತ್ರಿವಿಕ್ರಮ್ ಬರ್ಬೋದು.
ತ್ರಿವಿಕ್ರಮ. ಈ ಈ ಈ ಸೀಸನ್ ಉಸಿರುವಳ್ಳಿ ಯಾರು?
ಮತ್ತೆ ಈ ಸ- ಚೈತ್ರನೇ.
ಚೈತ್ರನೇನಾ? Thank you.